Okay, loading ಆಗ್ತಾ ಇದೆ. ನಾವು ಬಂದಿವಿ. ಓ ಮೈ ಗಾಡ್, ಇವನೇ ನೋಡ್ರಿ, ಇವನ ಇವನ ಓ ಮೈ ಗಾಡ್, ಏನ ಅಂತಾನೆ. ಈ ರೂಮ್ದಾಗ ನಮಗೆ ಕೂಡ ಹಾಕ್ಯಾನ. ನಾವು ಇಲ್ಲಿಂದ ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕು. ಬನ್ನಿ ಹಾಗಾದರೆ ಮೊದಲು ನಾವು ಹೋಗಬೇಕು ಈ ಬಾಕಳಿಂದ ಹೊರಗಡೆ. ಇಲ್ಲಿ ಒಂದು ಚಾವಿ ಇರುತ್ತೆ, ಆ ಚಾವಿನ ನಾವು ತಗೋಬೇಕು. ಓಕೆ, ಇಲ್ಲೊಂದು ಚಾವಿ ನಮಗೆ ಸಿಕ್ತು. ಇವಾಗ ಈ ಚಾವಿನ ನಾವು ತೊಗೊಂಡು ಮತ್ತು ಈ ಚಾವಿ ಎಲ್ಲ ಹತ್ತತ್ತನೋ ಕೂಡ ನಾವು ನೋಡಬೇಕಲ್ಲ. ಓಕೆ, ಇಲ್ಲಿಂದ ನಾವು ಸೀದಾ ಮೇಲುಗಡೆ ಹೋಗೋಣ. ಓಕೆ, ಇಲ್ಲೇ ಅದಾನೇನು, ಇಲ್ಲೇ ಅದಾನೇನೋ ಗೊತ್ತಾಗ್ತಿಲ್ಲ. ಇಲ್ಲಿ ಒಂದು ಕೋಡ್ ನಂಬರ್ ಇರುತ್ತೆ, ಇಲ್ಲಿ ನೈನ್ ಕೋಡು. ಓಕೆ, ಒಂಬತ್ತನೇ ಕೋಡ್ ನಮಗೆ ಸಿಕ್ತು. ಇಲ್ಲಿಂದ ನಾವು ಮೇಲುಗಡೆ ಹೋಗ್ಬೇಕು ಇವಾಗ. ಬನ್ನಿ ಹಾಗಾದರೆ ಮೇಲುಗಡೆ ಹೋಗ್ತಾ ಇದ್ದೀನಿ. ಓಕೆ, ಮೇಲುಗಡೆ ಇಲ್ಲಿ ಯಾರೂ ಇಲ್ಲ. ಈ ಬಾಕಲ ತೆಗಿಬೇಕು. ಓಕೆ, ಮತ್ತು ಇನ್ನು ಈ ಬಾಕಲನ್ನು ನಾವು ತೆಗೆದು ಮತ್ತೆ ಓ ಇಲ್ಲೇ ಆವಾಜ್ ಬರಾಕತ್ತಲ್ಲ ಮರ, ಇಲ್ಲೇ ಬರ್ತಾನೇನೋ. ಓಕೆ ಓಕೆ, ಈ ಚಾವಿ ಇಲ್ಲಿ ಹೋಗ್ಕೊಡೋಣ. ಇಲ್ಲೇ ಬ ಆವಾಜ್ ಬರಾಕತ್ತೈತಿ, ಇಲ್ಲೇ ಬರಾಕತ್ತಾನೋ ಏನೋ, ಸ್ವಲ್ಪ ವೇಟ್ ಮಾಡೋಣ. ಓಕೆ, ಇವಾಗ ಹೋಗೋಣ ಬನ್ನಿ. ಇಲ್ಲಿಂದ ನಾವು ಈಗ ಕೆಳಗಿನ ಒಂದು ಡೋರ್ ಓಪನ್ ಮಾಡೋಣ. ಕೆಳಗಿಂದ ಹೋಗಿ ಕೆಳಗಡೆ ಹೋಗೋಣ. ಒಂದನೇ ಡೋರ್ ಓಪನ್ ಮಾಡೋಣ. ಓಕೆ, ಈ ಒಂದು ಡೋರ್ ಓಪನ್ ಆಯಿತು. ಇನ್ನೊಂದು ಡೋರ್ ಇರತ್ತಿಲ್ಲ. ಓಕೆ, ಈ ಡೋರ್ನ ಹೆಂಗಾರ ಮಾಡಿ ಓಪನ್ ಮಾಡಬೇಕಲ್ಲ. ಈ ಡೋರ್ ಓಪನ್ ಆಗಲ್ಲ. ಓಕೆ, ಇನ್ನೊಂದು ಚಾವಿ ಸಿಗತ್ತೆ, ಆ ಚಾವಿನ ನಾವು ತೊಗೊಂಬಂದು ಓಪನ್ ಮಾಡ್ಬೇಕನ್ಸತ್ತೆ. ಓಕೆ, ಈಗ ನಾವು ಎಲ್ಲಿಗೆ ಹೋಗ್ಬೇಕು ನನಗೆ ಗೊತ್ತು. ಇದು ನಾವು ಬಂದಿದ್ದು ರೂಮು. ಓಕೆ, ಇಲ್ಲಿ ನಂಬರ್ ನಾವು ಸಿಕ್ಸ್ ನೋಡಿದಲ್ಲ, ಇನ್ಮೇ ನೋಡಂತೇಳಿ. Okay, nine number. Okay, nine number. ಮತ್ತು ಇವಾಗ ನಾವು ಮೇಲುಗಡೆ ಹೋಗಬೇಕು. ಮೇಲುಗಡೆ ಹೋಗಬೇಕು. ಚಾವಿ ಎಲ್ಲ ಕೊಟ್ಟಿದ್ವಿ ನಾವು. ಓಕೆ, ಒಂಬತ್ತು ನಂಬರ್ ನಾವು ನೋಡಿದ್ದೀವಿ. ಆದರೆ ಇನ್ನೊಂದು ಇಲ್ಲೇ ಹೋಗ್ಕೊಂಡಿದ್ದಲ್ಲ, ಈ ಚಾವಿ ಬಾಗಿಲು ಓಪನ್ ಮಾಡಿದ್ವಿ. ಓಕೆ, ಇನ್ನೊಂದು ಚಾವಿ ಸಿಗತ್ತೆ, ಮೇಲುಗಡೆ ಹೋಗ್ಬೇಕು ಈಗ. ಓಕೆ, ಇಲ್ಲೊಂದು ಬಾಗಿಲ ಇದೆ, ಇಲ್ಲೇ ಬರ್ದಿಲ್ಲ. ಓಕೆ, ಒಂಬತ್ತು. ಈಗಂತೂ ನನಗೆ ಒಂದು ಸಿಕ್ಕು. ಬಾ, ಎದುರಿಗೆ ಬ ಏನೋ ಬಂದಂಗೆ ಆತಲ್ಲ ಮರೆ. ಓಕೆ, ಒಂಬತ್ತು ಮೇಲುಗಡೆ ಬಂದ್ವಿ ಇವಾಗ. ಏಯ್, ಏನಾಗುತ್ತೆ ಏನಾಗುತ್ತೆ?
ಏನಾಗಿಲ್ಲ ಇವನು ಆಗ ಎದ್ದು ಬಿಟ್ಟು ನಾನು. ಓಕೆ, ನಂಬರ್ ನೆನಪಾತನ? ಇಲ್ಲ ಇಲ್ಲ, ನೆನಪೈತಿ. ಒಂಬತ್ತು. ಓ, ಇಲ್ಲೇ ಬಂದ, ಇಲ್ಲೇ ಬಂದ, ಬಂದ ನೋಡಗ. ಓ, ಹತೋಡ ತೊಗೊಂಬರಾಗತ್ತ, ಹತೋಡ ಕಾಯಾಗ ಹತೋಡ ತೊಗೊಂಬರಾಗತ್ತ ನಾವು ಕಾಯಾಕ ನನಗೆ. ಓಕೆ, ಅವ ಇಲ್ಲಿಂದ ಬಂದ್ರೆ ಇಲ್ಲಿಂದ ಪಾರಾಕಕ್ಕೆ ನಮಗೆ ಚಾನ್ಸ್ ಇದೆ. ಓಕೆ, ಓ ಹೆಂಗೆ ಬಂದು ಮಾರ ಇವ? Finish game. Okay, ಇನ್ನೊಮ್ಮೆ ಆಡೋಣ ಬನ್ನಿ. ಇಲ್ಲಿ ನಮಗೆ ಕೂಡ ಹಾಕ್ಯಾನ. ಇಲ್ಲೇ ಒಂದು ಚಾವಿ ಸಿಗತ್ತೆ. ಓಕೆ ಓಕೆ ಓಕೆ, ಈ ಚಾವಿ ನಾವು ತೊಗೊಂಡು ಹೋಗ್ಬೇಕು ಇವಾಗ. ಏಯ್, ಈ ಚಾವಿ ನಾವು ಮೇಲುಗಡೆ ತೊಗೊಂಡು ಹೋಗ್ಬೇಕು. ಇಲ್ಲಿ ನಂಬರ್ ಸಿಗತ್ತಲ್ಲ, ಈ ನಂಬರ್ ಒಂದು ನೋಡ್ಕೊಂಡು ಹೋಗೋಣ. ಓಕೆ, ಏಳು ಏಳು ಮೇಲುಗಡೆ ತೊಗೊಂಡು ಹೋಗ್ಬೇಕು. ಓಕೆ, ಎಲ್ಲಿ ಹೋಗ್ಯಾನ ಇವ? ಇದನ್ನು ಓಪನ್ ಮಾಡಬೇಕು. ಓಕೆ, ಇದರಿಂದ ಈ ಒಂದು ರೂಮ್ ಓಪನ್ ಆಗುತ್ತೆ. ಓಕೆ, ಇದು ಚಾವಿ ಇಲ್ಲೇ ಹೋಗೋಣ, ಮತ್ತು ಈ ಚಾವಿ ತೊಗೊಳೋಣ. ಓಕೆ, ಇವಾಗ ಮೇನ್ ಡೋರ್ ಓಪನ್ ಮಾಡಬೇಕು. ಇವಾಗ ಎಕ್ಸಿಟ್ ಅಲ್ಲಿಂದಲೇ ನಮಗೆ. ಓಕೆ, ಇಲ್ಲಿಂದಲೇ ನಮಗೆ ಎಕ್ಸಿಟ್. ಓಕೆ, ಇದು ಓಪನ್ ಆಯ್ತಲ್ಲ, ಮತ್ತೆ ಮೇಲೆ ಹೋಗೋಣ. ಇಲ್ಲೇ ಬರಾಕತ್ತಾನಲ್ಲೋ ಮರಿವ. ಇದೊಂದು ಚಾವಿ ನಮಗೆ ಬೇಕಾಗತ್ತಲ್ಲ, ಈ ಚಾವಿ ಬೇಕಾಗತ್ತನ ನೋಡೋಣ ತಡ್ರಿ. ಡೋರ್ ಓಪನ್ ಆಯಿತು. ಓ, ನಮ್ಮ ಹಿಂದೆ ಬಂದಪ್ಪ ಇವ. ಓಕೆ, ಪಾರವನ ಆರಾಮ್ ಸರಿ ಬರಾಕತ್ತಾನ, ನಮ್ಮ ಹಿಂದೆ ಬರಾಕತ್ತಾನ. ಓಕೆ ಓಕೆ ಓಕೆ, ಹೂ, ಏಳು ನಂಬರ್ ನೋಡಿದ್ದಿಲ್ಲ ಇಲ್ಲೇ. ಹ್ಞೂ, ಏಳು ನಂಬರ್ ನೋಡಿದ್ವಿ. ಈ ಬಾ ನಂಬರಿಂದ ಈ ಕೀಯಿಂದ ಆ ಬಾಗಿಲು ಓಪನ್ ಆಗತ್ತ ನೋಡೋಣ. ಓಕೆ, ಓಪನ್ ಆಯಿತು, ಚಲೋ. ಓಕೆ, ಬೇರೆ ಕೀನೇ ಇದೆ ಇದು. ಮೇಲ್ಗಡೆ ಹೋಗೋಣ. ಓಕೆ, ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾ ಇದೆ. ಇದನ್ನು ಓಪನ್ ಮಾಡೋಣ.
ಆವಾಜ್ ಇಲ್ಲೇ ಬರಾಕತ್ತೈತೆ ಮಾರ, ಅದಕ್ಕೆ ಡಕ್ಕೊಂಡೆ ನಾನು. ಹೋತನ? ಓಕೆ, ಹೋತು. ಇಲ್ಲೇ ಬಾಕ್ಲು ಓಪನ್ ಮಾಡಿ. ಓ, ಏಳು ಮತ್ತು ಒಂಬತ್ತು, ಇನ್ನೊಂದು ನಂಬರ್ ನಮಗೆ ಸಿಗಬೇಕಲ್ಲ, ಏಳು ಮತ್ತು ಒಂಬತ್ತು. ಓಕೆ, ಕೊಳ್ಳಾಡಿ ತೊಗೊಂಬಂದು ಮಾರ ಇಲ್ಲೇ ಅವ. ಓಕೆ, ಅಲ್ಲಿ ಹೋಗ, ಅಲ್ಲಿ ಹೋದ್ರೆ ನಾನು ಮತ್ತೆ ಸಿಕ್ಕಾಕೊಂತೀನಿ. ಇಲ್ಲೇ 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 ಹೆಂಗಾರ ಮಾಡಿ ಪಾರ್ ಮಾಡ್ತೀನಿ. ಓಕೆ, ಬರಲಿಲ್ಲ ಅವ ಯಾಕ, ನಮಗೆ ಎದುರಿಗೆ ಹೋದವ, ಬರಲಿಲ್ಲ ಕಾಣ. ಓಕೆ, thank you. ಏಳು ಮತ್ತು ಒಂಬತ್ತು. ಓಕೆ, ಎಲ್ಲ ಹೋದವ. ಈ ರೂಮ್ನಲ್ಲಿ ಹೋಗ್ಬೇಕು ಇವಾಗ. ಇಲ್ಲೊಂದು ಕೀ ಸಿಗತ್ತೆ ನನಗೆ. ಒಂದು ಏಳು ಮತ್ತು ಒಂಬತ್ತು ಒಂದು, ಏಳು ಮತ್ತು ಒಂಬತ್ತು ಒಂದು, ಏಳು ಮತ್ತು ಒಂಬತ್ತು ಒಂದು. ಓಕೆ, ಇದನ್ನು ನಾವು ಓಪನ್ ಮಾಡಬೇಕು. ಏಳು ಮತ್ತು ಒಂಬತ್ತು ಒಂದು ಓಪನ್ ಆಗತ್ತೆ ಇಲ್ಲ, ಬೇರೆ ಬೇರೆ ನಂಬರ್ ಹಾಕೋಣ. ಇಲ್ಲೇ ಬರಾಕೋತ ಶಬ್ದ ಕೇಳಿದ್ರೆ ಇಲ್ಲಿ ಬರುತ್ತೆ ನಂಗೆ ಮತ್ತೆ. ಬಂದೋ ಮಾರ್ಯ, ಬಂದನು ಇಲ್ಲ, ನಡೆಯಿಲ್ಲ. ನಾವು ಏಳು ಮತ್ತು ಒಂಬತ್ತು ಒಂದು, ಏಳು ಮತ್ತು ಒಂಬತ್ತು ಒಂದು ಹಾಕಿದ್ವಿ. ಈಗ ಏಳು ಒಂದು ಒಂಬತ್ತು ಹಾಕೋಣ. ನಂಬರ್ ಬೇರೆ ಬೇರೆ ಮಾಡೋಣ. ಓಕೆ, ಈಗ ಒಂದಿಂದ ಏಳು ಒಂದು ಒಂಬತ್ತು ಏಳು ಬರಲಿಲ್ಲ. ಏಳು ಒಂದು ಒಂಬತ್ತು. ಹಾಂ, ಓಕೆ, ಇದು ಓಪನ್ ಆಯಿತು. ಮೂರಲ್ಲಿ ಮೂರು ಕೋಡ್ ಇರ್ತಾವೆ, ಹೆಚ್ಚು ಕಮ್ಮಿ ಆಗಿಬಿಟ್ರೆ ತಾನೇ ಓಪನ್ ಆಗುತ್ತೆ. ಓಕೆ, ಈ ಕೀನ ತೊಗೊಂಡು ಹೋಗ್ಬೇಕು ನಾನು ಕೆಳಗಡೆ. ಆಮೇಲೆ ಡಾ ಡೋರ್ ಓಪನ್ ಮಾಡೋಕೆ ಹೋಗಿದ್ದೆ, ಅದು ಓಪನ್ ಆಗಿಲ್ಲ, ಇವಾಗ ಓಪನ್ ಆಗುತ್ತೆ. ಓಕೆ, ಓಹೋ, ಇಲ್ಲೇ ಆತ ನೋ ಮಾರಿ ಇವ. ಇಲ್ಲಿ ಇಲ್ಲಿ ಸಿಕ್ಕೊಂದೇನು ಅಯ್ಯಪ್ಪ, ಎಲ್ಲಿಯಪ್ಪ ಅವನು ಅವಳೆ ಮುಂದೆ ಹುಡ್ಕಾಕೋತ ನನಗೆ, ನನಗೆ ಹುಡ್ಕಾಕೋತಾನಲ್ಲಪ್ಪ ಅವ. ಓಕೆ, ಎಲ್ಲಿ ಹೋಗ್ಬೇಕು ಇವಾಗ? ಹಾಂ, ಇದ ರೂಮ್ ಇದು. ಓಕೆ, ಈ ರೂಮ್ ಓಪನ್ ಮಾಡಿ ಮತ್ತು ಇಲ್ಲಿ ಒಂದು ಕೀ ಇರತ್ತೆ, ಆ ಕೀನ ತೊಗೊಂಡೋಗಿ ಮೇನ್ ಡೋರ್ ಓಪನ್ ಮಾಡಿಬಿಟ್ರೆ ಓಪನ್ ಆಗತ್ತೆ ನಮ್ಮ ಒಂದು. ಓಕೆ ಓಕೆ, ನಾನು ಪಾರದೆ. ಎಲ್ಲದ ಮಾರಾಯ, ಇಲ್ಲೇ ಶಬ್ದ ಬರಾಕತ್ತ ನನಗೆ, ಎದು ಬರಾಕತ್ತು. ಅವನು ಅವನು ಮೇನ್ ಡೋರ್ ಓಪನ್ ಆಗತ್ತೆ ಈಗ. ಓಕೆ, ಇಲ್ಲ ಯಾವ್ದವ ಕರಿ ಅವನು. ಹಲೋ ಪೆಪ್ಸಿ ಪೆಪ್ಸಿ ಬಾಯಲ್ಲಿ ಎಲ್ಲದಿ ನೀನು? ಅವ್ನು ಎಲ್ಲಿ ಹೋಗೋಣ ನಾನು ಹುಡ್ಕಾಂಕೊಂತ ಎಲ್ಲಿ ಹೋಗ್ಯಾನ ಅಪ್ಪ ಇವ? ಒಂದು ಎರಡು ಮೂರು ಬಾಕ್ಲ ಅದಾವ ನೋಡಿ ಇಲ್ಲಿ. ಇಲ್ಲಿ ಆವಾಜ್ ಬಂತಲ್ಲ. ಹಲೋ, ನಾನು ನೋಡು ಬಾ, ಮತ್ತೆ ಓಪನ್ ಆಗಿಲ್ಲ ಅಂದ್ರೆ ಏನು ನಾನು ಅವನು ಲೇಪ. ಅಯ್ಯೋ, ಅವನು ಬಂದ ಬಿಟ್ಟು ನೋಡಿ. ಹ್ಞೂ ಅವನು <laughs> Game is complete. ಹೇಗಿತ್ತು ನಮ್ಮ ಗೇಮು ಮತ್ತು ನೀವು ಕಮೆಂಟ್ ಮಾಡಿ ಹೇಳಿ. ಮತ್ತು ಸಿಗೋಣ ಮತ್ತು ಬೇರೆ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗಾಗಿ ನೀವು ಮಾಡಬೇಕು ಸಬ್ಸ್ಕ್ರೈಬ್. ಬನ್ನಿ, ಸಿಗ್ತೀನಿ. ಬಾಯ್ ಬಾಯ್.